ಸ್ನೇಹಿತರೆ ಇಂದು ನಿಮ್ಮನ್ನು ನೋಡುವುದು ಸಂತೋಷವಾಗುತ್ತಿದೆ ಐ ನೋಟ್ಸ್ ಇವನ್ ಬರ್ತ್ರಿನ್ ಅವರ ಹುಟ್ಟು ಹಬ್ಬವಿದೆ ಐ ನೋ ಯಿಂಗ್ ಫಾರ್ ನೀವೆಲ್ಲರೂ ಅವರಿಗಾಗಿ ಪ್ರಾರ್ಥಿಸಿ ಹಾರೈಸುತ್ತಿದ್ದೀರಿ ಎಂದು ನನಗೆ ಗೊತ್ತು ಐ ಸೆನ್ ಮೈ ಲವ್ ಮೈಪಿ ಬರ್ತ್ ನನ್ನ ತಾಯಿಗೆ ನನ್ನ ಪ್ರೀತಿ ಮತ್ತು ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ

ಏಸು ಹೇಳುತ್ತಾರೆ ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿಮಗೆ ಕೊಡುತ್ತೇನೆ ಭೂಲೋಕದಲ್ಲಿ ನೀನು ಯಾವುದನ್ನು ಕಟ್ಟುತ್ತೀಯೋ ಅದು ಪರಲೋಕದಲ್ಲಿಯೂ ಕಟ್ಟಲ್ಪಟ್ಟಿರುವುದು ಮೈ ಫ್ರೆಂಡ್ಸ್ ದ ನೇಮ್ ಆಫ್ ದ ಲಾರ್ಡ್ ಜೀಸಸ್ ಹ್ಯಾಸ್ ಕೀ ಟು ನನ್ನ ಸ್ನೇಹಿತರೆ ಯೇಸುವಿನ ನಾಮವೇ ಪರಲೋಕಕ್ಕೆ ಬೀಗದ ಕೈಯಾಗಿದೆ ಮತ್ತು ಅದಕ್ಕೆ ಮರಣ ಮತ್ತು ಪಾತಾಳದ ಮೇಲೆ ಶಕ್ತಿ ಇದೆ ಈ ಹೆಸರಿನ ಮುಂದೆ ಎಲ್ಲ ಮೊಳಕಾಲುಗಳು ಊರಲ್ ಪಡುವು ಜೀಸಸ್ ಕೈಯನ್ನು ಇಂದು ನಾನು ನಿಮಗೆ ಕೊಡುತ್ತಿದ್ದೇನೆ ಬೈ ಗಿವಿಂಗ್ ಯು ಮೈ ನೇ ನನ್ನ ಹೆಸರನ್ನು ಕೊಡುವುದರ ಮೂಲಕವಲ್ಲವೇ ಸೊ ವಿರ್ಥಾರಿ

Sometimes, when I have a lot of work, I get a terrible headache, and my father comes and prays. And he says, Lord Jesus, in your name I pray. Find this headache from Sam, take it away from him. And just in a few moments, I feel a complete release. ಸ್ವಲ್ಪ ಸಮಯದಲ್ಲಿ ಸಂಪೂರ್ಣ ಬಿಡುಗಡೆಯನ್ನು ಕಾಣುತ್ತೇನೆ ದರ್ ಇನ್ ದ ನೇಮ್ ಆಫ್ ಜೀಸಸ್ ಇಶ್ವಿನ ನಾಮದಲ್ಲಿರುವ ಶಕ್ತಿ ಇಟ್ ಟು ನಮಗೆ ಕೊಡುತ್ತಾನೆ ಸ್ನೇಹಿತರೆ ವಂಡರ್ಫುಲ್ ಅದು ಅದ್ಭುತವಲ್ಲವೇ ನಮಗೋಸ್ಕರ ಗಾಡ್ Gives it to his children. Even my little daughter Caitlin, I ask her to pray in that name. When I have fever or cold, I ask her to lay her hand upon me and pray in the name of Jesus. She also prays boldly in Jesus' name Lord, heal Dadu. ನನ್ನ ಅಪ್ಪಗೆ ಸ್ವಸ್ಥ ಮಾಡು ಎಂದು ಬಹಳ ಧೈರ್ಯವಾಗಿ ಆಕೆ ಹೇಳುತ್ತಾಳೆ Let us also ask with such an authority that Jesus has given us. Let's believe that He loves us and He has given us that authority. Even now, ask whatever you want, my friends. Loving Lord Jesus. We thank you for giving us such a mighty key. ಅಂತಹ ದೊಡ್ಡ ಬೀಗದ ಕೈ ಕೊಟ್ಟಿರುವುದಕ್ಕಾಗಿ ಬಂದನೆ ದಕ್ಸೆನ್ ಅದು ಪರಲೋಕಕ್ಕೆ ಪ್ರವೇಶ ಅದು ಪಾತಾಳದ ಮೇಲೆ ಅದಕ್ಕೆ ಶಕ್ತಿ ಇದೆ ಅಥಾರಿಟಿ ಅದರ ಮೂಲಕ ಶ್ರೇಷ್ಠ ಅಧಿಕಾರವನ್ನು ನಾವು ಘೋಷಿಸುತ್ತೇವೆ ಲಾಡ್ ಯು ಗಿವೆ ಲಿಟಲ್ ಚಿಲ್ಡ್ರನ್ ನಿನ್ನ ಚಿಕ್ಕ ಮಕ್ಕಳಾದ ಕರ್ತನೆ ನಮಗೆ ನೀನು that name. ಆ ಹೆಸರನ್ನೇ ನಾವು ಹಿಡಿದುಕೊಳ್ಳುತ್ತೇವೆ ನೇಮ್ ಆಫ್ ಯು ಆರ್ ಚಿಲ್ಡ್ರನ್ ಆಸ್ಕಿಂಗ್ ವಾಟ್ ಎವರ್ ನಾಮಸ್ಟ್ ರೈಟ್ ಈಗಲೇ ಮಕ್ಕಳಿಗೆ ಏನು ಬೇಕಾಗಿದೆಯೋ ಅದನ್ನು ಕೇಳಿಕೊಳ್ಳುತ್ತಿದ್ದಾರೆ ಇಟ್ ಬಿ ಬಿ ಡನ್ ಕರ್ತನೆ ಅದು ಆಗಲಿ ಯು ಯು ಬೈಂಡ್ ಆನ್ ಬೌಂಡ್ ಇನ್ ಹೆವೆನ್ ಕಟ್ಟುತ್ತೀರೋ ಪರ ಲೋಕದಲ್ಲಿ ಕಟ್ಟಲ್ಪಟ್ಟಿರುವುದು ಎಂದು ನೀನು ಹೇಳಿದಿ ಐ ವಿಲ್ ಇಟ್ ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ ನಾನು ಯೋರ್ಡ್ರನ್ ಮಕ್ಕಳಿಗೂ ನಿಮಗೋಸ್ಕರ ಆಜ್ಞಾಪಿಸುತ್ತಾನೆ ಡು ಇಟ್ ಫಾರ್ ಯುವರ್ ಚಿಲ್ಡ್ರನ್ ನಿನ್ನ ಮಕ್ಕಳಿಗೋಸ್ಕರ ಮಾಡು ಲಾರ್ಡ್ ವಾಟ್ ಎವರ್ ದೇ ಆರ್ ಇನ್ ನೀಡ್ ಆಫ್ ಕರ್ತನೇ ಅವರು ಯಾವ ಅವಶ್ಯಕತೆಯಲ್ಲಿ ಇದ್ದಾರೆ ಪ್ರೊವೈಡ್ ಇಟ್ ಫಾರ್ ದೆಮ್ ಲಾರ್ಡ್ ಅವರಿಗೋಸ್ಕರ ಒದಗಿಸು ಆಸ್ ದೇ ಕ್ಲೇಮ್ ಯುವರ್ ನೇಮ್ ಅವರು ನಿಮ್ಮ ಹೆಸರು ಹೇಳುವಾಗ ಆಸ್ಕ್ ಅಸ್ ಯುವರ್ ಚಿಲ್ಡ್ರನ್ ನಿನ್ನ ಮಕ್ಕಳಾಗಿ ಕೇಳಿಕೊಳ್ಳುವಾಗ ಫಾದರ್ ಲೆಟ್ ಯುವರ್ ಮೈಟಿ ವಿಲ್ ಬಿ ಡನ್ ತಂದೆಯೇ ನಿನ್ನ ಬಲವಾದ ಚಿತ್ತ ನೆರವೇರಲಿ ಇನ್ ಜೀಸಸ್ ನೇಮ್ ಯೇಸುವಿನ ನಾಮದಲ್ಲಿ ಆಮೆನ್ ಐ ನೋ ಯು ವುಡ್ ಹ್ಯಾವ್ ಎಕ್ಸ್‌ಪೀರಿಯನ್ಸ್ ದ ಟಚ್ ಆಫ್ ಗಾಡ್ ದ ಪವರ್ ಆಫ್ ಗಾಡ್ ನನಗೆ ಗೊತ್ತು ನೀವು ದೇವರ ಸ್ಪರ್ಶವನ್ನು ಅನುಭವಿಸಿದೀರಿ ಗಾಡ್ ಫಾರ್ ಹಿಸ್ ಹೌದು ಆತನ ಅದ್ಭುತ ನಾಮಕ್ಕಾಗಿ ಆತನನ್ನು ವಂದಿಸಿರಿ